ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು 100 viruddarthaka padagalu ತಿಳಿಯೋಣ. ಸುಖ, ದುಃಖ, ಆದಿ, ಅಂತ್ಯ, ಸತ್ಯ, ಸುಳ್ಳು, ಜ್ಞಾನ, ಅಜ್ಞಾನ, ಜಯ, ಅಪಜಯ, ಅಳು, ನಗು, ಸ್ವೀಕರಿಸು, ತಿರಸ್ಕರಿಸು, ಗೋಚರ, ಅಗೋಚರ, ಉಪಕಾರ, ಅಪಕಾರ, ಅನುಕೂಲ, ಅನಾನುಕೂಲ, ಅಹಂಕಾರ, ನಿರಹಂಕಾರ, ಆವರಣ, ಅನಾವರಣ, ಜಯ, ಅಪಜಯ, ಭಯ, ನಿರ್ಭಯ, ಅರ್ಥ, ಅನರ್ಥ, ಪಾಪ, ಪುಣ್ಯ, ಗೌರವ, ಅಗೌರವ, ನಾಗರಿಕ, ಅನಾಗರಿಕ, ವಿವೇಕ, ಅವಿವೇಕ, ಸದ್ಗುಣ, ದುರ್ಗುಣ, ವಿಶ್ವಾಸ, ಅವಿಶ್ವಾಸ, ಅಲ್ಪ, ಅಧಿಕ, ಪೂರ್ಣ, ಅಪೂರ್ಣ, ಪ್ರಕಟಿತ, ಅಪ್ರಕಟಿತ, ಅಕ್ಷರತೆ, ಅನಕ್ಷರತೆ, ಸರಳ, ಅದ್ಧೂರಿ, ಅಕಾಲ, ಸಕಾಲ, ಖಂಡ, ಅಖಂಡ, ಅಪರಾಧಿ, ನಿರಪರಾಧಿ, ಅರ್ಹ, ಅನರ್ಹ, ಅವಶ್ಯಕ, ಅನವಶ್ಯಕ, ಅಸಲಿ, ನಕಲಿ, ಸುಖ, ದುಃಖ, ಆರಂಭ, ಮುಕ್ತಾಯ, ಹಗಲು, ಇರುಳು, ಆಸೆ, ನಿರಾಸೆ, ಆಸಕ್ತಿ, ನಿರಾಸಕ್ತಿ, ಉಚಿತ, ಅನುಚಿತ, ಏರಿಕೆ, ಇಳಿಕೆ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಅಂತರಂಗ, ಬಹಿರಂಗ, ಗಮ್ಯ, ಅಗಮ್ಯ, ಅನುಜ, ಅಗ್ರಜ, ಅಡಿ, ಮುಡಿ, ಅತಿವೃಷ್ಟಿ, ಅನಾವೃಷ್ಟಿ, ಅಹಂಕಾರ, ನಿರಹಂಕಾರ, ನಿರೀಕ್ಷಿತ, ಅನಿರೀಕ್ಷಿತ, ಅಪೇಕ್ಷೆ, ಉಪೇಕ್ಷೆ, ಅಲ್ಪಪ್ರಾಣ, ಮಹಾಪ್ರಾಣ, ಶೀತ, ಉಷ್ಣ, ಉಗ್ರ, ಶಾಂತ, ಆಗಮನ, ನಿರ್ಗಮನ, ಏಕ, ಅನೇಕ, ಉದಯ, ಅಸ್ತ, ಸಿಹಿ ಕಹಿ, ಕನಸು ನನಸು, ಕೀರ್ತಿ ಅಪಕೀರ್ತಿ, ಒಳಗೆ ಹೊರಗೆ, ಒಳಾಂಗಣ ಹೊರಾಂಗಣ, ಜವಾಬ್ದಾರಿ ಬೇಜವಾಬ್ದಾರಿ, ಜಯ ಅಪಜಯ, ಸಜ್ಜನ ದುರ್ಜನ, ಜನನ ಮರಣ, ಆಗಮಿಸು ನಿರ್ಗಮಿಸು, ಸವಾಲು ಜವಾಬು, ಸಹಕಾರ ಅಸಹಕಾರ, ಉಪಯುಕ್ತ ನಿರುಪಯುಕ್ತ, ಕ್ರೂರ ಅಕ್ರೂರ, ಉಚಿತ ಅನುಚಿತ, ಸಹನೆ ಅಸಹನೆ, ಸಮಾನತೆ ಅಸಮಾನತೆ, ಸಾಧಾರಣ ಅಸಾಧಾರಣ, ಸಾಧ್ಯ ಅಸಾಧ್ಯ, ಸಾಮಾನ್ಯ ಅಸಾಮಾನ್ಯ, ಆಸಕ್ತಿ ನಿರಾಸಕ್ತಿ, ಹಿತ ಅಹಿತ, ಅಕ್ಷಾಂಶ ರೇಖಾಂಶ, ಸೋಲು ಗೆಲುವು, ಸಕರ್ಮಕ ಅಕರ್ಮಕ, ಸ್ಪಷ್ಟ ಅಸ್ಪಷ್ಟ, ಸಮ ಅಸಮ, ಅಂಗೀಕರಿಸು ನಿರಾಕರಿಸು, ಸ್ವದೇಶಿ ವಿದೇಶಿ, ಕರುಣೆ ನಿಷ್ಕರುಣೆ, ಅದೃಷ್ಟ ದುರಾದೃಷ್ಟ, ಜೀರ್ಣ ಅಜೀರ್ಣ, ಉತ್ತಮ ಅಧಮ, ಧರ್ಮ ಅಧರ್ಮ, ಧೈರ್ಯ ಅಧೈರ್ಯ, ಶಿಸ್ತು ಅಶಿಸ್ತು, ಲೌಕಿಕ ಅಲೌಕಿಕ, ಅವ್ಯವಸ್ಥೆ ಸುವ್ಯವಸ್ಥೆ, ಸತ್ಯ ಸುಳ್ಳು, ನಂಬಿಕೆ ಅಪನಂಬಿಕೆ, ಸಾಧಕ ಬಾಧಕ, ಶುಭ ಅಶುಭ, ವಿವೇಕ ಅವಿವೇಕ, ಮಂಗಳ ಅಮಂಗಳ, ಉನ್ನತಿ ಅವನತಿ.